Sanjevani.
ಅಲ್ವಾ?
ಇಲ್ಲ ಅನ್ನೋ ಈಗ
ಸರ್ ಹೋಗ್ಲಿ ಸರ್, ಇಲ್ಲಿ ಏನ ಸರ್ ಏನಾಗಿದೆಯೋ ಬಿಟ್ಟಿದ್ಯೋ ಅದು ಸೆಕೆಂಡ್ರಿ.
ಓಕೆ
ಇಲ್ಲ ಇಲ್ಲ ನಾವು ಹಠ ಮಾಡ್ತಾ ಇದಾವೋ ನೀವು ಹಠ ಮಾಡ್ತಿದ್ದೀರೋ ಅದ್ರ ಪ್ರಶ್ನೆ ಬೇಡ.
ಓಕೆ
ಅಟ್ಲೀಸ್ಟ್ ಒಂದು ಅವಕಾಶ ಇಲ್ಲಪ್ಪ ನಮ್ಮ ಕಡೆಯಿಂದ ಈ ತರ ಮಾಡಿ ಬಿಡಿ, ಇಲ್ಲ ಒಂದು ಅಟ್ಲೀಸ್ಟ್ ಒಂದು ಆಫೀಸಲ್ಲಿ ಒಂದು ಮೀಟಿಂಗ್ ಕರ್ದಿ, ಯಾರು ಈಗ ಎಮ್ ಎಲ್ ಎ ಬಂದಿದ್ರು, ವಿಜಯಣ್ಣ ಇದ್ರು, ತಾಲೂಕು ಅಧ್ಯಕ್ಷರು, ಯಾರನ್ನಾರ ಕರೆದು ಅಟ್ಲೀಸ್ಟ್ ನಿಮ್ದೇನು ಇಲ್ಲ ನಮ್ದೇನು, ನಮ್ದು ಈ ತರ ಇದೆ, ಏನಾದ್ರೂ ಒಂದು ಆಫರ್ ಮಾಡಿದ್ರ, ಏನಾದ್ರು ಒಂದು ಮೀಟಿಂಗ್ ಮಾಡಿ ಚರ್ಚೆ ಮಾಡಿದ್ರ, ಕರೆದ್ರ ಹೋಗ್ಲಿ ಏನಾದ್ರು.
ಈಗ ಮಾತಾಡಿದ್ರಲ್ಲ ಅವತ್ತು ಎಮ್ ಎಲ್ ಎ ಅವ್ರು ಬಂದು ಮಾತಾಡಿದ್ರಲ್ಲ,
ಎಲ್ಲಿ ಸರ್? ಸರ್ ಅವ್ರು ಬಗೆಹರಿಸ್ತೀನಿ ಅಂತ ಹೋದ್ರು ಫೋನ್ ಎತ್ತಿಲ್ವಂತೆ,
ಅವತ್ತಲ್ಲ ಸರ್, ನೀವು ಕುತ್ಕೊಂಡ್ಮೇಲೆ ಯಾವ ತರ ಬೈಂದಾರ ಮಧು?
ಎಮ್ ಎಲ್ ಎ ಅವ್ರು ಬ
ಮಧು
ಫೋನ್ ಎತ್ತಿಲ್ವಂತೆ.
ಅಲ್ಲ
ಮಧು ನೀವು ಕುತ್ಕೊಂಡ
ಇಲ್ಲ ಕೇಳಿಲ್ಲ ಕೇಳಿಲ್ಲ ಕೇಳಿಲ್ಲಪ್ಪ,
ಕೂತಿದ್ದಾಗ್ಲೇ ಬಂದಿರೋದು,
ಬಂದಿದೀನಿ ಅಂತ ಹೆಂಗ್ ಹೇಳಿದ್ರಿ ಸರ್ ನೀವು?
ಕೇಳಿಲ್ಲ.
ಕೂತಿದ್ದಾಗ್ಲೇ ಬಂದಿರೋದು.
ಕೇಳೋಣ, ನೀವು ಕೂತಿರ್ತಾಯಿಂದ ಬೈಂದಾರ?
ನೋಡ್ರಿ, ಹೇಳ್ರಿ
ನಮ್ಮನ್ನ ಕೇಳಿಲ್ಲ ಏನುವೆ.
ನೀವು ಅಲ್ಲಿ ಆಫೀಸ್ ಕೂತಿದ್ದೀರಲ್ಲ, ಬಂದಿದ್ದೀರಾ?
ಅವ್ರಿಗೆ, ನೀವು ಕುಳಿತಿದ್ದಾಗ್ಲೇ ಅಲ್ವಾ ಬಂದಿರೋದು, ಸುಮ್ ಸುಮ್ನೆ ಯಾಕೆ ಬಂದಿದ್ರು?
ಈಗ ಅಲ್ಲಿ ಆಫೀಸ್ ಹೋಗಿ ಕೂತಿದ್ವಲ್ಲ ನಾವು,
ಯಾರು ಬಂದವ್ರ?
ಆಫೀಸ್ ಕುಳಿತಿದ್ದಾಗ್ಲೇ ಬಂದಿರೋದು
ಎಮ್ ಎಲ್ ಅವ್ರು ಬಂದ್ರ ಒಂದ್ ವಾರ ಆಯ್ತಾ, ಎಮ್ ಎಲ್ ಅವ್ರು ಬಂದ್ರ, ಎಮ್ ಎಲ್ ಅವ್ರು ಬಂದಾಗ ಏನಂದ್ರು, ನಾವು ಇವ್ರನ್ನ ಮಾಮೂಲಿ ನೈಟ್ ಬಗೆಹರಿಸ್ಬಿಟ್ಟು ನೀವು ಹೋಗ್ರಿ ಅಂತ ನಾವು ನಿಂತಿದ್ವಾ. ಸರಿ, ಈಗ ನಮ್ಗೆ ಕೋರ್ಟ್ ಆರ್ಡರ್ ಐತೆ, ಜೊತೆಗೆ ಹೆಂಗಾರ ಹಾಳಾಗ್ ಹೋಗ್ಲಿ ಎಲ್ಲಾ ತರ. ಈಗ ಕೇನ್ ಕಮಿಷನ್ ಅವರು ಲೆಟರ್ ಕಳ್ಸವ್ರ, ಏನ್ ಮಾಡ್ಬೇಕು ಏನ್ ಬಿಡ್ಬೇಕು ಯಾವ ತರ ಡೈರೆಕ್ಷನ್ ಕೊಡ್ಬೇಕು ಅಂತೆಲ್ಲ ಕೊಟ್ಟಾಗೈತೆ. ನಮ್ಗೆ ಕಾನೂನಾತ್ಮಕವಾಗಿ ರಕ್ಷಣೆ ಇರೋದಕ್ಕೆ ಇವರು ಕಾರ್ಖಾನೆ ಒಳಗ್ ಬಿಟ್ಟವ್ರೆ. ಅಕಸ್ಮಾತ್ ಒಂದು ಚೂರ್ ನಮ್ದು ಏನಾರು ಲೂಪ್ ಹೋಲ್ ಇದ್ದಿದ್ರೆ, ಈಗೆಲ್ಲ ವಿಚಾರವಂತರವ್ರೆ ಬುದ್ಧಿವಂತರವ್ರೆ, ಒಂದು ಸ್ವಲ್ಪ ಲೂಪ್ ಹೋಲ್ ನಮ್ ಕಡೆ ಇದ್ದಿದ್ರು ಎರಡೇ ಎರಡು ನಿಮಿಷ ನಮ್ನ ಫುಟ್ಬಾಲ್ ಮಾಡ್ದಂಗ್ ಮಾಡಿ ನಾಯಿ ಎಸ್ತಂಗ್ ಎಸ್ಬಿಡ್ತಾರೆ ಗೇಟಿಂದ ಆಚೆಗೆ.
ನಾನ್ ಕೇಳ್ತಾ ಇರೋದೇನ್ ಗೊತ್ತಾ, ಈಗ ಮೊನ್ನೆ ನೀವು ಕುತ್ಕೊಂಡ್ರಲ್ಲ, ಅವತ್ತಿನ ಆಚೆಗೆ ಯಾರು ಬಂದ್ ಮಾತಾಡೋರ?
ಕೇಳಿಲ್ಲ ನಮ್ನೇನು ಕೇಳಿ, ಯಾರು ಕೇಳಿಲ್ಲ, ಯಾರು ಕೇಳಿಲ್ಲ, ಯಾರು ಕೇಳಿದ್ರಿ ಸರ್?
ಏನ್ ಸರ್ ಉತ್ತರ ಏನಂದ್ರಿ ನೀವೀಗ?
ಏನ್ ಕೇಳಿದ್ರಿ?
ನೋಡಿ.
ಕೇಳಿಸ್ಕೊಳ್ಳಿ ಸರ್,
ಅವತ್ತ
ಏನಾರ ಒಂದು ಅವಕಾಶ ಕೊಟ್ಟಿದ್ದೀರಾ? ಏನಾರ ಕೇಳಿದ್ರೆ ಸರ್?
ಕೇಳಿಸ್ಕೊಳ್ಳಿ ಸರ್ ಇವ್ರ ಮಾತನ್ನ. ಈಗ ನಿಮ್ ಮುಂದ್
ಅವತ್ತು
ನೀವು ನೀವು ಬತ್ತಿದ್ರ ಹೋಯ್ತಿದ್ರಲ್ಲ, ಏನಾರ ಒಂಚೂರು
ನಿಮ್ ಮುಂದೆ ಏನಂದ್ರು ಸರ್ ಇವರು?
ಅವತ್ ಬಂದಿದ್ರು, ಇವರು
ಅವಕಾಶ ಕೊಟ್ಟಿದ್ರ? ಏನು ಕೇಳಿಲ್ಲ
ನಿಮ್ ಮುಂದೆ ಏನಂದ್ರು ಸರ್?
ಬಂದಿದ್ರು. ಇವ್ರು ಬಂದಾದ್ಮೇಲೆ ಸ್ಟ್ರೈಕ್ ಕುಳಿತಿದ ಮೇಲೆನೆ ನೋಡಿ, ಕೇಳಿ, ಅವ್ರು ಅವ್ರು ಬಂದಿದ್ದಾಗ ಕುಳಿತಿದ್ದಾಗ ಕುಳಿತಿದ್ದಾಗ ಡಬಲ್ ಗೇಮ್ ಆಡ್ತಾ ಇಲ್ಲ ನಾನು.
ಇಲ್ಲ ಇಲ್ಲ ಸರ್, ಈಗ ಮೊನ್ನೆ ನೀವು ಕುತ್ಕೊಂಡ್ಮೇಲೆ ಇವ್ರು ಏನಂದ್ರು? ಸರ್, ಡಬಲ್ ಗೇಮ್ ಬೇಡ ಸರ್. ಇನ್ನೇನಂದ್ರಿ? ಮೊನ್ನೆ ಕುತ್ಕೊಂಡು ಬಂದವ್ರಿ ಅಂತಂದ್ರಿ, ಇನ್ನೇನ್ ಮಾಡ್ತಾ ಇದೀರಿ ನೀವೀಗ?
ನಾನ್ ನನಗೇನ್ ಬೇಕಾಗಿಲ್ಲ ಡಬಲ್ ಗೇಮ್, ನಾನ್ ಡಬಲ್ ಗೇಮ್ ಆಡ್ತಾ ಇಲ್ಲ.
ಇನ್ನೇನ್ ಮಾಡ್ತಾ ಇದೀರಿ ನೀವು?
ಕೇಳಿ ಅವ್ರನ್ನ, ಯಾವಾಗ ಎಮ್ ಎಲ್ ಎ ಅವ್ರು ಬಂದಿದ್ರು, ಎಮ್ ಎಲ್ ಎ ಸಾಹೇಬ್ರು ಯಾವಾಗ ಬಂದಿದ್ರು, ಇವ್ರು ಯಾವಾಗ ಬಂದಿದ್ರು ಅಂತ ಕೇಳಿ,
ಸರ್. ಯಾರು ಕೇಳಿದ್ರು ಅವರು? ಯಾರು
ಬಂದವರಲ್ಲ, ಈಗ ಮೊನ್ನೆ ಕುತ್ಕೊಂಡು ಬಂದಿದಾರ
ತಹಸೀಲ್ದಾರ್ ಯಾವಾಗ ಬಂದಿದ್ರು ಅಂತ.
ನಮ್ಮನ್ ಕೇಳಿಲ್ಲಪ್ಪ, ಯಾರು ಕೇಳಿಲ್ಲ, ಮೇಕೆ ಬತ್ತಿಲ್ಲ ಅವರು, ಯಾರು ಬಂದಿಲ್ಲ.
ಅದನ್ನ ಮಾತಾಡಿ, ಅದನ್ನ ಮಾತಾಡಿ. ಮೊನ್ನೆ ಕೂತಿದ್ದ
ಇವ್ರು ಏನ್ ಬರ್ತಾರೆ?
ಯಾವುದು ಈಗ ಈಗ ನಾವ್ ನಾವ್ ಅಲ್ಲಿಗೆ ಹೋದ್ರೆ ನೋಡ್ರಿ ಸತೀಶ್, ನಾವ್ ಅಲ್ಲಿಗೆ ಹೋದ್ರೆ
ಸರಿ ಆಯ್ತು, ತಡಿ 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 ಸರ್. ಈಗ ಸರ್ ಒಂದ್ ಸರ್ ಒಂದ್ ನಿಮಿಷ ಒಂದ್ ನಿಮಿಷ ಸರ್.
ಹಾ,
ನಾವು ಎಮ್ ಎಲ್ ಅವ್ರು ಹೇಳಿದ್ರಲ್ಲ ಸರ್, ಎಮ್ ಎಲ್ ಅವ್ರು ಹೇಳಿದ್ಮೇಲೆ ನಾವು ಹೋದ್ವಿ ಆಚೆಗೆ. ಆಯ್ತು ಸರ್, ಅದೇನ್ ಬಗೆಹರಿಸಿ ನೀವು ಅಂದ್ಬಿಟ್ಟು ಒಂದ್ ವಾರ ಗಂಟೆನೂ ನಾವೇನ್ ಬರ್ಲಿಲ್ಲ, ಈಗಲೂ ಬರ್ತಿರ್ಲಿಲ್ಲ ಸರ್. ನಾವು ಇಂಡಿವಿಜುವಲ್ ಆಗಿ ಹ್ಯಾಂಡಿಕ್ಯಾಪ್ಟ್ ಅಂತನೂ ಗೊತ್ತಿಲ್ದೇನೆ, ಮಾನವೀಯತೆ ಇಲ್ದೇನೆ ಆ ಹುಡುಗಿ ಹೆಸರಲ್ಲಿ ಲೆಟರ್ ಕಳ್ಸವ್ರ.
ಆ ವಿಡಿಯೋ ಸಾಕ್ಷಿ ಇದೆ ಸರ್.
ಏನಂತ ಕಳ್ಸವ್ರೆ ಅಂದ್ರ, ನೈಟ್ ಟೈಮ್ ಅಲ್ಲಿ ಇವರು ಗೂಂಡಾಗಳು ಕರ್ಕೊಂಡು ಫ್ಯಾಕ್ಟ್ರಿ ಸುತ್ತ ಗಸ್ತು ಹೊಡಿತಾವ್ರ, ನಮ್ಗೆ ಜೀವ ಬೆದರಿಕೆ ಹಾಕವ್ರ, ನಮ್ಗೆ ಕುಡಿಯಕ್ ನೀರ್ನು ಕೂಡ ತೊಂದರೆ ಕೊಟ್ಟವ್ರ. ಎಷ್ಟು ಅಲಿಗೇಷನ್ ಮಾಡೋರು ಅಂದ್ರೆ ಆ ಲೆಟರ್ ಐತೆ ಬೇಕಾದ್ರೆ ತರ್ಸ್ಕೊಂಡು ನೋಡಿ. ಆ ಲೆಟರ್ ತಗೊಂಡು ನಾವು ಬಂದದ್ದು, ನಾವ್ ಏನು ಮಾಡಿಲ್ದಿದ್ರು ಈ ತಪ್ಪನ್ನ ಯಾಕೆ ನಮ್ಮ ಮೇಲೆ ಆರೋಪ ಮಾಡಿ ಹಿಂಗ್ ಲೆಟರ್ ಕಳ್ಸಿದಿರಿ ಅಂತ ಅದನ್ನ ಕೇಳಕ್ಕೆ ಅಂತ ಬಂದಾಗ ಅವಕಾಶನೂ ಕೊಡ್ಲಿಲ್ಲ, ಯಾರು ಬಂದು ಕೇಳಲೂ ಇಲ್ಲ. ನಾವು ಅನಿವಾರ್ಯದ ತಿರ್ಗಾ ಕೂತ್ಕೋಬೇಕಾಯ್ತು, ಕೂತ್ಕೊಂಡು.
ಹೆಣ ಎತ್ಬಿಡ್ತೀವಿ ಬಿಟ್ಬಿಟ್ಟು.
ಮಾಡಿಸ್ತವ್ರೆ ಗುಂಡಾಗಿರಿನ.
ಈಗ ಹೆಣ್ಮಕ್ಳ ವಿಚಾರದಲ್ಲಿ ಹೇಳೋದು ಒಂದ್ ಘನತೆ ಇರ್ಬೇಕಲ್ವಾ first.
ಅವೆಲ್ಲ Who is coming, sir? Who is coming? Sir, they are protesting. They are making a protest against you, the C G M.
ಹೆಸರು ಮೆನ್ಷನ್ ಮಾಡ್ಬಾರ್ದವನೇ.
They are protesting, sir. What did, what did they do?
ಹಂಗೆ ಮಾಡಿ ಬಳಿಯ
They did nothing.
ನಿನ್ ಮಗಳನ್ನ ಕರ್ಕೊಂಬಂದ್ ಬಿಡು ಇಲ್ಲಿಗೆ.
Just they were protesting, that's all. You are raising the issues.
ಅವರು ಮಕ ನೋಡಿದ್ರೆ
Then what?
ನಿನ್ ಮಗಳು ಹೆಸರು ಬರೀ ಇಲ್ಲಿ.
See, what is this?
You write your daughter name.
Is this truth? Nothing, sir. No, sir. No, sir. You are lying, sir.
ಅಣ್ಣ, ಅವ್ರ ಮನೆ ಮಕ್ಳಾಗಿ ಬರ್ತಾನೆ ಅಣ್ಣ, ಬೇರೆ ಕೆಲ್ಸಕ್ಕೆ ಹೋದ್ರೆ.
ಏನ್ ಆಟ ಆಡ್ತೀರಾ ನೀವೀಗ?
ಇರಿ ವಿಜಯಣ್ಣ, ಈ ಹುಡುಗಿ ಒಂಚೂರು ಫಿಸಿಕಲಿ ಚೆನ್ನಾಗೈತೆ.
ಮಾತಾಡಕ್ಕೆ ಹೋಗಿಲ್ಲ ಇದುವರೆಗೂ. ಹದಿನೈದು ದಿನ ಎಲ್ಲಿದ್ರಿ ನೀವು?
ಈ ಅಕ್ಕನ ಮೇಲೆ ಕಂಪ್ಲೇಂಟ್ ನೇಮ್ ಐತೆ.
Answer me, answer me.
ಇವ್ರು ಏನ್ ಮಾಡ್ಬೋದು ಹೇಳಣ್ಣ? ಫ್ಯಾಕ್ಟ್ರಿಗೆ ಥ್ರೆಟ್ ಇರವ ಇರವ ಇವ್ರು ಏನ್ ಥ್ರೆಟ್ ಮಾಡ್ಬೋದು ಇರೋಣ ಇರವ ಇವ್ರು ಏನ್ ಥ್ರೆಟ್ ಮಾಡ್ಬೋದು ಹೇಳಣ್ಣ?
ಸುಮ್ನಿರವ, ಆಯ್ತು ಮಾತಾಡೋದ ಸುಮ್ನಿರವ. ಅವರೆಲ್ಲ ಪುಡಿ ರೌಡಿಗಳನ್ನ ಯಾರು ಬಂದಿದ್ರು? ಪುಡಿ ರೌಡಿಗಳು, can you please name them?
ಹೇಳ, ಇದಕ್ಕೇನು ಆನ್ಸರ್ ಮಾಡೋಣ? ಈ ಬೋಡಿ ಅವ್ರ ಕೇಳ್ತಾರೆ ಅಂತಂದ್ರೆ
ಪುಡಿ ರೌಡಿಗಳು ಯಾರು ಬಂದಿದ್ರು ಅನ್ನೋಕೆ who are they? Who are the pudi rowdies?
ಯಾರು?
Can you please name them? All twenty one are rowdies.
Don't know.
P S S K has employed rowdies as employees. No, sir. They, no. If you can call the protesters as, see, sir, they are protesters. They are not rowdies. You can't call them like that. You are insulting them.
ಏ ತಡ್ರಿ ಸರ್, ಹೋದ್ರ ಹೋಯ್ತಾನ
You do that. You can't call them as rowdies. You can't call them as rowdies, sir.
Vijayanna, Vijayanna, ಈಗ ಇವ್ರು ಬಗೆಹರಿಸ್ತಾನ ಕೇಳಿ, ಇಲ್ಲ ಎಳ್ಕೊಂಡ್ ಹೋಗ್ಬಿಟ್ಟು ಕಟ್ಟಾಕ್ತಿವಿ.
ಲೋಪದೋಷಗಳಿದಾವೆ. ಆಮೇಲೆ ಗುತ್ತಿಗೆ ಮಾಡುವಂಥದ್ದನ್ನು ಕೂಡ ಹಿಂದಿನ ಪಿ ಎಸ್ ಎಸ್ ಕೆ ವಾರ್ಷಿಕ ಮಹಾಸಭೆಯಲ್ಲಿ ಅದನ್ನ ಯಾವ ರೀತಿ ಗುತ್ತಿಗೆನ ನೀಡಬೇಕು ಅನ್ನೋದನ್ನು ಕೂಡ ನಿರ್ಣಯ ಮಾಡಿ ನಾವು ಹೇಳಿದ್ದೀವಿ. ಆ ನಿರ್ಣಯದ ಪ್ರಕಾರವಾಗಿ ಗುತ್ತಿಗೆ ಆಗಿಲ್ಲ. ಆಮೇಲೆ ನಲವತ್ತು ವರ್ಷಗಳ ಕಾಲ ಗುತ್ತಿಗೆ ಕೊಡುವಂಥದ್ದು ಕೂಡ ಸಮಂಜಸ ಅಲ್ಲ. ಅದ್ರ ಜೊತೆಗೆ ಹಿಂದೆ ಪಿ ಎಸ್ ಎಸ್ ಕೆ ಕಾರ್ಖಾನೆಯಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ದ ಒಂದಷ್ಟು ನೂರ ನೂರಕ್ಕಿಂತ ಹೆಚ್ಚು ಜನ ಕಾರ್ಯ ಕಾರ್ಮಿಕರನ್ನ ಈ ಒಂದು ನಿರಾಣಿ ಸಂಸ್ಥೆಯವ್ರಿಗೆ ಕೆಲವೊಂದು ಕಂಡೀಷನ್ಸ್ ಹಾಕಿ ಅವ್ರನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ ಹೇಳಿ ಒಂದು ಅಗ್ರಿಮೆಂಟ್ ಕೂಡ ಆಗಿದೆ. ಆ ಅಗ್ರಿಮೆಂಟ್ನು ಕೂಡ ಉಲ್ಲಂಘಿಸಿ ನಿರಾಣಿ ಸಂಸ್ಥೆಯವರು ಈ ಹಿಂದೆನೂ ಕೂಡ ಒಂದು ಮೂರು ವರ್ಷಗಳ ಹಿಂದೆನೂ ಕೂಡ ಇದೇ ರೀತಿ ಅವ್ರನ್ನ ವಜಾ ಮಾಡಿದ್ರು. ಒಂದು ವಾರದ ಲೀವ್ ನಂತರ ಮತ್ತೆ ಅವ್ರನ್ನ ಕೆಲಸದಲ್ಲಿ ಮುಂದುವರ್ಸಿದ್ರು. ಆ ಆ, ಮೂರುವರೆ ತಿಂಗಳು ಕೆಲಸ ಆದ ನಂತರ ಮತ್ತೆ ಅವ್ರನ್ನ ಕೆಲಸಕ್ಕೆ ತಗೊಂಡು ಅವ್ರನ್ನ ಕೆಲಸದಲ್ಲಿ ಕಾರ್ಮಿಕರಾಗಿ ಪರಿಗಣಿಸಿ ಕೆಲಸವನ್ನ ಕೊಟ್ಟಿದ್ರು. ಈಗ ಅದೇ ರೀತಿ ನೀವು ಕಡಾಖಂಡಿತವಾಗಿ ನಮಗೆ ಅವಶ್ಯಕತೆ ಇಲ್ಲ ಅನ್ನುವಂತ ನಿರ್ಣಯಕ್ಕೆ ಬಂದು ಅವರು ಹಾಜರಾತಿಗೆ ಹೆಬ್ಬೆಟ್ಟು ಹಾಕೋದನ್ನು ಕೂಡ ಆ, ತೆಗೆದುಹಾಕಿದ್ದಾರೆ. ಹಾಗಾಗಿ ಈ ಇಪ್ಪತ್ತೊಂದು ಜನ ಏನ್ ಕಾರ್ಮಿಕರಿದ್ದಾರೆ, ಸುಮಾರು ಒಂದು ಇಪ್ಪತ್ತು ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದಂತ ಕಾರ್ಮಿಕರ ಒಂದು ಬದುಕು ದುಸ್ತರ ಆಗಿದೆ. ಅವ್ರಿಗೆ ಯಾರಿಗೂ ಕೂಡ ಹೆಚ್ಚಿಗೆ ಸಂಬಳವನ್ನು ಕೊಡ್ತಾ ಇಲ್ಲ. ಕನಿಷ್ಠ ಸಂಬಳಕ್ಕೆ ಕೆಲಸ ಮಾಡುವಂಥದ್ದು ಅವ್ರದ್ದಾಗಿದೆ. ಪಿ ಎಸ್ ಎಸ್ ಕೆ ನೌಕರರು ಅಂತ ಹೇಳಿ ಸಾಕಷ್ಟು ಹಿಂಸೆ ಕೊಡ್ತಾ ಇದ್ದಾರೆ, ಮತ್ತೆ ತಾರತಮ್ಯ ನಡೀತಾ ಇದೆ. ಪಿ ಎಸ್ ಎಸ್ ಕೆ ನಡೀತಾ ಇರುವಂತ ಬಂದಿರುವಂತ ನೌಕರರಿಗೆ ಕಡಿಮೆ ಇನ್ಕ್ರಿಮೆಂಟ್ ಅಥವಾ ಇನ್ಕ್ರಿಮೆಂಟ್ ಇಲ್ಲದೇನೆ ಇರುವಂತದ್ದು, ಅದೇ ಕೆಲಸವನ್ನ ಅವರು ಪರವಾಗಿ ಮಾಡುವಂತವ್ರಿಗೆ ಹೆಚ್ಚಿನ ಸಂಬಳ ಕೊಡ್ತಾ ಇರುವಂತದ್ದು, ಈ ರೀತಿ ಅನೇಕ ಪ್ರಕಾರವಾಗಿ ಇಲ್ಲಿ ಎಂ ಆರ್ ಎಲ್ ಸಂಸ್ಥೆಯವರ ದುರ್ನಡತೆ ಕಾಣ್ತಾ ಇದ್ದೀವಿ. ನಮ್ಮೆಲ್ಲರ ಒತ್ತಾಯ, Pandavapura ತಾಲೂಕು ರೈತ ಸಂಘದ ಒತ್ತಾಯನೂ ಕೂಡ ಈ ಹಿಂದೆ ಪಿ ಎಸ್ ಎಸ್ ಕೆ ನಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ದಂತ ಎಲ್ಲ ಕಾರ್ಮಿಕರಿಗೆ ಎಲ್ಲಾ ಕಾರ್ಮಿಕರಿಗೆ ಕಡ್ಡಾಯವಾಗಿ ಕಡ್ಡಾಯವಾಗಿ ಅವ್ರನ್ನ ಕೆಲಸಕ್ಕೆ ತಗೊಂಡು ಅವ್ರನ್ನ ಕಾರ್ಮಿಕರು ಅಂತ ಪರಿಗಣಿಸಿ, ಆಮೇಲೆ ಅವ್ರಿಗೆ ಏನ್ ಕೊಡಬೇಕಾದಂತ ಸವಲತ್ತುಗಳೇನಿದೆ, ಇನ್ಕ್ರಿಮೆಂಟ್ ಏನಿದೆ ಅಥವಾ ಭತ್ಯೆ ಏನಿದೆ, ಅವೆಲ್ಲವನ್ನು ಕೂಡ ಬೇರೆಯವ್ರಿಗೆ ಯಾವ ರೀತಿ ಕೊಡ್ತಾ ಇದ್ದೀರಾ ಅದನ್ನ ಮುಂದುವರಿಸಬೇಕು ಅಂತ ಹೇಳಿ ನಾವು ಒತ್ತಾಯವನ್ನ ಮಾಡ್ತಾ ಇದ್ದೀವಿ. ಈ ನಿಟ್ಟಿನಲ್ಲಿ ನಾವು ಮುರುಗೇಶ್ ನಿರಾಣಿ ಅವ್ರ ಜೊತೆ ಮಾತಾಡಕ್ಕಾಗ್ಲಿಲ್ಲ, ಅವ್ರ ತಮ್ಮನ ಜೊತೆ ಒಂದ್ಸಲ ಸಂಪರ್ಕ ಮಾಡಿದ್ದೆ. ಒಂದು ಒಬ್ಬ ಕಾರ್ಮಿಕ, ಒಬ್ಬ ಸೆಕ್ಯೂರಿಟಿ ಗಾರ್ಡ್ ಕೂಡ ಬೇರೆ ಕಡೆ ಹೋಗಿ ಕೆಲಸ ಮಾಡಿ ತನ್ನ ಪ್ರಾಣವನ್ನ ಕಳ್ಕೊಂಡ. ಆ ಸಂದರ್ಭದಲ್ಲೂ ಕೂಡ ನಿರಾಣಿ ಸಂಸ್ಥೆಯವರು ಬಂದು ಆ ಕಾರ್ಮಿಕನಿಗೆ ಏನಾಗಿದೆ ಅನ್ನುವಂತ ಕನಿಷ್ಠ ಸೌಜನ್ಯನೂ ಇಟ್ಕೊಳ್ತಾನೆ ಬಂದು ನೋಡ್ಲಿಲ್ಲ. ಇವರು ಕಾರ್ಮಿಕರ ಮೇಲೆ ಇಟ್ಕೊಂಡಿರುವಂತ ಒಂದು ಹೀಗಿದೆ ಅವ್ರ ನಡವಳಿಕೆ. ಹಾಗಾಗಿ ಇವ್ರಿಗೆ ಸಂಪಾದನೆ ಮಾಡ್ಕೊಂಡು ಹೋಗ್ಬೇಕು ಅನ್ನೋದೊಂದ್ ಬಿಟ್ರೆ ಬೇಕೆ ಬೇರೆ ಕಾರ್ಮಿಕರ ಹಿತವನ್ನ ಕಾಪಾಡುವಂಥದ್ದು ಆಗಲ್ಲ ಇವ್ರ ಕೈಯಲ್ಲಿ. ಆಮೇಲೆ ಹೊರಗಡೆಯಿಂದ ಹೊರಗಡೆಯಿಂದ ಗುತ್ತಿಗೆ ನೌಕರನ್ನ ಕರೆಸಿದ್ದಾರೆ, ಆದ್ರೆ ನಮ್ಮವ್ರಿಗೆ ಇಲ್ಲಿ ಕೆಲಸ ಕೊಡ್ತಾ ಇಲ್ಲ. ಇದೆಲ್ಲವನ್ನು ಪ್ರತಿಭಟಿಸಿ ಪ್ರತಿಭಟಿಸಿ ಸುಮಾರು ಮೂರ್ನಾಲ್ಕು ದಿವಸದಿಂದ ಇಲ್ಲಿ ಪ್ರತಿಭಟನೆ ನಡೀತಾ ಇತ್ತು. ಈಗ ಅದು ತಾರಕಕ್ಕೆ ಏರಿ ಚಿಮ್ನಿ ಮೇಲೆ ಹತ್ತಿ ಕುಳಿತಿದ್ದಾರೆ. ಅವರ ಜೀವರಕ್ಷಣೆ ಬಹಳ ಅಗತ್ಯ ಈಗ. ಆಮೇಲೆ ಅವ್ರನ್ನ ಕಾಪಾಡುವಂಥದ್ದು ಅಮೂಲ್ಯವಾಗಿದೆ. ಹಾಗಾಗಿ ಈ ನಿರಾಣಿ ಸಂಸ್ಥೆಯವರು ಎಲ್ಲರನ್ನೂ ಕೂಡ ಕೆಲಸಕ್ಕೆ ವಾಪಸ್ ಪಡ್ಕೊಂಡು ಈ ಒಂದು ಪ್ರತಿಭಟನೆಯನ್ನ ಕೈ ಬಿಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ನಾವು ಕೇಳ್ಕೊತಾ ಇದೀವಿ.
ಇದ್ದೀವಿ ನಿರಾಣಿ ಶುಗರ್ ಅವರು ನಾಲ್ಕು ವರ್ಷದಿಂದ ನಮಗೆ ಚಿತ್ರಹಿಂಸೆನೇ ಕೊಡ್ಕೊ ಬಂದವ್ರೆ. ವರ್ಷ ವರ್ಷನೂ ಹಿಂಗೆ ರಿಲೀವ್ ಮಾಡ್ಕೊಂಡು ಬರ್ತಿದ್ರು, ಮತ್ತೆ ತಗೋತಿದ್ರು. ಈ ವರ್ಷ ನಮಗೆ ಬೇಡಿಕೆ ಬೇಡ ಅಂತಾನೆ ತೆಗ್ದಾಕವ್ರೆ ಸರ್. ಹಿಂಗೆ ಎಲ್ಲಾ ಥರದಲ್ಲೂ ನಮ್ಗೆ ಹಿಂಗೆ ಮೋಸ ಅನ್ಯಾಯಗಳೇ ಮಾಡ್ಕೊಂಡೇ ಬರ್ತಾರೆ ಸರ್. ಈಗ ನಮ್ಮ ಮೇಲೆ ಇಲ್ಲೋ ಅಲ್ಲ ಇಲ್ಲೋದ ಆಪಾದನೆಗಳನ್ನು ಸುಧಾ ಲೆಟ್ರನ್ನ ಎಲ್ಲ ಅಧಿಕಾರಿಗಳಿಗೆಲ್ಲ ಬರ್ದು ಕಳ್ಸಿದ್ದಾರೆ ಸರ್. ತುಂಬಾನೇ ತೊಂದರೆ ಆಗ್ತಿದೆ ಸರ್. ನೋವು ನಾವು ಹೇಳಿಕೊಳ್ಳಕ್ಕೆ ಆಯ್ತಿಲ್ಲ ಅಷ್ಟೇ ಸರ್. ಆ ಥರ ಮನೆ ಮಾನಸಿಕವಾಗಿ ವೇದನೆ ಅನುಭವಿಸಿದೀವಿ ಸರ್ ನಾವುಗಳು. ಹದಿನೈದು ದಿನದಿಂದ ಇಲ್ಲೇ ಕೆಲಸ ಇಲ್ಲೇ ಮೌನವಾಗಿ ಆಚರಿಸ್ತಾ ಇದೀವಿ ಸರ್. ಯಾರು ಒಬ್ರು ಅಧಿಕಾರಿನೂ ಸುಧಾ ಬಂದು ನಮ್ಮನ್ನ ಏನು ಎಂತು ಅಂತನೂ ಕೇಳಿಲ್ಲ ಸರ್. ಆಮೇಲೆ ಈಗ ಹೋಗಿ ಚಿಮ್ಮಣಿ ಮೇಲೆ ಹತ್ತ ಮೇಲೆ ಈಗೆಲ್ಲ ಬಂದು ಈ ತರ ಬಂದು ಈ ತರ ಇದು ಮಾಡ್ತಾ ಇದ್ದಾರೆ ನೋಡಿ ಸರ್. ನಮಗೆ ಏನಂತ ಏನ್ ಮಾಡ್ಬೇಕು ಅಂತ ನೀವೇ ಹೇಳಿ ನಮಗೆ ಈ ಸಮಸ್ಯೆಗೆ ಅದು ಯಾವ ತರ ಬಗೆಹರಿಸ್ಬೇಕು ಅನ್ನೋದೇ ನಮಗೆ ನೀವೇ ಸಹಕರಿಸ್ಬೇಕು ಸರ್. ನಮ್ಗೆ ಚಿಮ್ಮಣಿ ಮೇಲೆ ಇರೋದು ರಾಮಕೃಷ್ಣ ಅಂತ ಸರ್ ಅವರು ಇರೋದು.
ಅವ್ರ ಹೆಸ್ರೇನು ಚಿಮ್ಮಣಿ ಮೇಲೆ? ಅವ್ರು ಎಷ್ಟು ವರ್ಷದಿಂದ ಇದ್ರು?
ಅವರು ಹದಿನೈದು ಇಪ್ಪತ್ತು ವರ್ಷದಿಂದನೂ ಅವರು ಕೆಲಸನೇ ಮಾಡ್ಕೊಂಡೇ ಬರ್ತಾರೆ. ಅವ್ರ ಹೆಂಡತಿ ಪಾಪ ಹಾರ್ಟ್ ಪ್ರಾಬ್ಲಮ್ ಅಪ್ಪ. ಅವರು ಸುಧಾ ಎಷ್ಟು ಕಷ್ಟದಿಂದ ಅವರು ಇಷ್ಟು ವರ್ಷದಿಂದ ನೋಡಿ ನೋಡಿ ನೊಂದಿ ಅವರು ಈಗ ಮೇಕತ್ತಿದ್ರು ಸರ್ ಬೆಳಗ್ಗೆ.
ನಿಮ್ಮ ಹೆಸರು?
ನನ್ನ ಹೆಸರು ಪ್ರಮೀಳಾ ಅಂತ ಸರ್. ಅವರು ಭಾನುಪ್ರಿಯ ಸರ್. ಅವರು ಸುಧಾ ತುಂಬಾನೇ ನೊಂದಿದ್ದಾರೆ ಸರ್. ಅವರು ಎಷ್ಟು ಅಂತ ಹಿಂಗೆ ಇನ್ನು ಹಿಂಗೆ ಹಿಂಗೆ ಅಂತ ಎಷ್ಟು ದಿನ ಅಂತ ಹಿಂಗೆ ಬಳೋದು ಸರ್ ನಾವುಗಳುವೆ.
ನೀವು ಎಷ್ಟು ವರ್ಷದಿಂದ ಇದ್ದೀರಾ?
ನಾವು ಹದಿನೈದು ಇಪ್ಪತ್ತು ವರ್ಷದಿಂದನೂ ಮಾಡ್ತಾ ಇದೀವಿ ಸರ್. ನಾವೇ ಸಡನ್ ಆಗಿ ಏಕಾಏಕಿನೇ ಕೆಲಸದಿಂದ ತೆಗ್ದಾಕಿರೋದು ಸರ್ ನಮ್ಮನ್ನ.
ಈಗ ಏಕಾಏಕಿ ಕೆಲಸದಿಂದ ತೆಗ್ದಿದ್ದಾರೆ.